Rajkumar ಅವರು ಸತ್ತ ಮಾರನೇ ದಿನ, ಅಂಬರೀಷ್ ಅವರು ಸತ್ತ ಮಾರನೇ ದಿನ, ವಿಷ್ಣುವರ್ಧನ್ ಸತ್ತ ಮಾರನೇ ದಿನ ಕನ್ನಡದ ಸ್ವಾಭಿಮಾನವೂ ಸಾಯ್ತಾ ಇದೆ. ನೆನಪಿಟ್ಕೊಳ್ಳಿ, ಉಳಿದಿರೋದು ನಾವು ಮೂರ್ನಾಲ್ಕು ಜನ ಅಷ್ಟೇ ಮಾತ್ರ. ನಾನೊಬ್ಬ, ಶಿವರಾಜ್ ಕುಮಾರ್ ಒಬ್ಬ, ರವಿಚಂದ್ರನ್ ಒಬ್ಬ, ರಮೇಶ್ ಒಬ್ಬ. ನಾವು ಸತ್ತ ಮೇಲೆ ನಮ್ ತಿಥಿ ಮಾಡಿ, ಆನಂದ ಪಡಿ, ಸಂತೋಷ ಪಡಿ ನೀವೆಲ್ಲರೂ. I feel ashamed on you people. ರೇ, ಜ್ಞಾಪಕ ಇಟ್ಕೊಳ್ರಿ, ನಾನು ಕನ್ನಡ ಚಿತ್ರಕ್ಕೆ ಕಾಲಿಟ್ಟಾಗ ಯಾವನೂ ಹುಟ್ಟಿರ್ಲಿಲ್ಲ. ಯಾರು ನೀವು ಸೋಕಾಲ್ಡು ನೀವು ಜಾಲರ ಹಿಡಿತಾ ಇದಿರಲ್ಲ, ಅವ್ರು ಯಾರೂ ಹುಟ್ಟಿರ್ಲಿಲ್ಲ. ನೀವು ಯಾರು ಬಕೆಟ್ ಹಿಡಿತಾ ಇದಿರಲ್ಲ, ಅವ್ರು ಯಾರೂ ಹುಟ್ಟಿರ್ಲಿಲ್ಲ. 80ನೇ ದಶಕದಲ್ಲಿ ಸಿನಿಮಾ ರಂಗಕ್ಕೆ ಬಂದವರು ನಾವು. ನಾನು ರಾಜ್ಕುಮಾರ್ ಅಂತವ್ರು, ವಿಷ್ಣುವರ್ಧನ್, ಅಂಬರೀಷು, ಪ್ರಭಾಕರ್, ಶಂಕರ್ ನಾಗು, ಅನಂತ್ ನಾಗು ಅವ್ರ ಜೊತೆ ಹೆಜ್ಜೆ ಹಾಕ್ದವನು ನಾನು, ಅವ್ರ ಜೊತೆ ಮಾತಾಡ್ದವನು ನಾನು, ಬದುಕ್ದವನು ನಾನು, ನಕ್ಕದವನು ನಾನು, ಅತ್ತವನು ನಾನು. ಇವತ್ತು ನಾನೇನಾದ್ರೂ ಈ ಜಾಗದಲ್ಲಿ ನಿಂತಿದ್ದೀನಿ ಅಂದ್ರೆ ನಿಮ್ ಯಾರಿಂದ ಅಲ್ಲ, ನೀವು ಕನ್ನಡಿಗರಿಂದ, ಕನ್ನಡಿಗರ ಪ್ರೀತಿ ಹೃದಯದಿಂದ. ನಾನು ಇವತ್ತವರೆಗೂ ಕೂಡ ನನ್ನ ಎಡಗಾಲನ್ನು ಕೂಡ ನಾನು ಬೇರೆ ಭಾಷೆಗೆ ಇಟ್ಟಿಲ್ಲ. ಯಾವ ಭಾಷೆಯವ್ರಿಗೂ ಕೂಡ ನಾನು ಜಾಲರ ಹೊಡೆದಿಲ್ಲ. ಯಾವ ಭಾಷೆಯನ್ನು ಕಟ್ಕೊಂಡು ನನಗೇನಾಗಬೇಕಾಗಿಲ್ಲ. ಕನ್ನಡ, ಕನ್ನಡ, ಕನ್ನಡ ಅಂತ ಸತ್ತಿದ್ದೀನಿ, ಮುಂದೆನೂ ಸಾಯ್ತೀನಿ ನಾನು. ರಾಜ್ಕುಮಾರ್ ಅವರು ಸತ್ತ ಮಾರನೇ ದಿನ, ಅಂಬರೀಷ್ ಅವರು ಸತ್ತ ಮಾರನೇ ದಿನ, ವಿಷ್ಣುವರ್ಧನ್ ಸತ್ತ ಮಾರನೇ ದಿನ ಕನ್ನಡದ ಸ್ವಾಭಿಮಾನವೂ ಸಾಯ್ತಾ ಇದೆ. ನೆನಪಿಟ್ಕೊಳ್ಳಿ, ಉಳಿದಿರೋದು ನಾವು ಮೂರ್ನಾಲ್ಕು ಜನ ಅಷ್ಟೇ ಮಾತ್ರ. ನಾನೊಬ್ಬ, ಶಿವರಾಜ್ ಕುಮಾರ್ ಒಬ್ಬ, ರವಿಚಂದ್ರನ್ ಒಬ್ಬ, ರಮೇಶ್ ಒಬ್ಬ. ನಾವು ಸತ್ತ ಮೇಲೆ ನಮ್ ತಿಥಿ ಮಾಡಿ, ಆನಂದ ಪಡಿ, ಸಂತೋಷ ಪಡಿ ನೀವೆಲ್ಲರೂ. I feel ashamed on you people. ರೇ, ಜ್ಞಾಪಕ ಇಟ್ಕೊಳ್ರಿ, ನಾನು ಕನ್ನಡ ಚಿತ್ರಕ್ಕೆ ಕಾಲಿಟ್ಟಾಗ ಯಾವನೂ ಹುಟ್ಟಿರ್ಲಿಲ್ಲ. ಯಾರು ನೀವು ಸೋಕಾಲ್ಡು ನೀವು ಜಾಲರ ಹಿಡಿತಾ ಇದಿರಲ್ಲ, ಅವ್ರು ಯಾರೂ ಹುಟ್ಟಿರ್ಲಿಲ್ಲ. ನೀವು ಯಾರು ಬಕೆಟ್ ಹಿಡಿತಾ ಇದಿರಲ್ಲ, ಅವ್ರು ಯಾರೂ ಹುಟ್ಟಿರ್ಲಿಲ್ಲ. 80ನೇ ದಶಕದಲ್ಲಿ ಸಿನಿಮಾ ರಂಗಕ್ಕೆ ಬಂದವರು ನಾವು. ನಾನು ರಾಜ್ಕುಮಾರ್ ಅಂತವ್ರು, ವಿಷ್ಣುವರ್ಧನ್, ಅಂಬರೀಷು, ಪ್ರಭಾಕರ್, ಶಂಕರ್ ನಾಗು, ಅನಂತ್ ನಾಗು ಅವ್ರ ಜೊತೆ ಹೆಜ್ಜೆ ಹಾಕ್ದವನು ನಾನು, ಅವ್ರ ಜೊತೆ ಮಾತಾಡ್ದವನು ನಾನು, ಬದುಕ್ದವನು ನಾನು, ನಕ್ಕದವನು ನಾನು, ಅತ್ತವನು ನಾನು. ಇವತ್ತು ನಾನೇನಾದ್ರೂ ಈ ಜಾಗದಲ್ಲಿ ನಿಂತಿದ್ದೀನಿ ಅಂದ್ರೆ ನಿಮ್ ಯಾರಿಂದ ಅಲ್ಲ, ನೀವು ಕನ್ನಡಿಗರಿಂದ, ಕನ್ನಡಿಗರ ಪ್ರೀತಿ ಹೃದಯದಿಂದ. ನಾನು ಇವತ್ತವರೆಗೂ ಕೂಡ ನನ್ನ ಎಡಗಾಲನ್ನು ಕೂಡ ನಾನು ಬೇರೆ ಭಾಷೆಗೆ ಇಟ್ಟಿಲ್ಲ. ಯಾವ ಭಾಷೆಯವ್ರಿಗೂ ಕೂಡ ನಾನು ಜಾಲರ ಹೊಡೆದಿಲ್ಲ.